ಗುಡ್ ಈವ್ನಿಂಗ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ನಮ್ಮ ಮನೆಯಲ್ಲಿ ಯಾವ ಸ್ಟೈಲಲ್ಲಿ ನಾನು ಮಂಡಕ್ಕಿಗೆ ಖಾರ ಹಚ್ಚಿಬಿಟ್ಟು ಅದನ್ನು ತಿಂತೀವಿ ಅನ್ನೋದನ್ನು ಹೇಳ್ತೀನಿ. ವೀಕ್ಷಕರೇ, ಇವಾಗ ಬಹಳ ಚಳಿ ಇದೆ, ಮಳೆ ಬರ್ತಾ ಇದೆ. ಚಳಿಗಾಲದಲ್ಲಿ ಮತ್ತು ಮಳೆಗಾಲದಲ್ಲಿ ಸಂಜೆ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಆ ಥರ ಯಾವ ಥರ ಮಾಡ್ತೀನಿ ಅದನ್ನು ನಾನು ಇವತ್ತು ಹೇಳ್ಕೊಡ್ತೀನಿ ಬರ್ರಿ. ಮಂಡಕ್ಕಿ ಖಾರ ಹಚ್ಚಲು ಬೇಕಾಗತಕ್ಕಂಥ ಸಾಮಗ್ರಿಗಳು: ನಾನು ಒಂದು ಬೌಲಲ್ಲಿ ಶೇಂಗಾ ತಗೊಂಡಿದ್ದೀನಿ, ಮತ್ತು ಕಡಲೆ, ಜೀರಿಗೆ, ಸಾಸಿವೆ, ಸಕ್ಕರೆ, ಖಾರದ ಪುಡಿ, ಅರಿಶಿಣದ ಪುಡಿ ಮತ್ತು ಎಣ್ಣೆ. ನಾನು ಶೇಂಗಾ ಎಣ್ಣೆಯನ್ನು ಬಳಕೆ ಮಾಡ್ತಾಯಿದ್ದೀನಿ. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೂ ನನಗೆ ಇಷ್ಟು ಮಂಡಕ್ಕಿಗೆ ನಾನು ಒಂದು ಪಾತ್ರೆಯಲ್ಲಿ ಮಂಡಕ್ಕಿನ ಇಟ್ಕೊಂಡಿದ್ದೀನಿ. ಇಷ್ಟು ಮಂಡಕ್ಕಿಗೆ ನಾನು ಇವೆಲ್ಲ ಹಾಕ್ಬಿಟ್ಟು ನಾನು ಖಾರ ಹಚ್ಚಿ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ ನಾನು ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಈಗ ಸ್ಟವನ್ನು ಆನ್ ಮಾಡ್ತೀನಿ. ಅದಕ್ಕೆ ನನಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆಯನ್ನು, ಅದಕ್ಕೆ ತಕ್ಕಂತಲೇ ಎಣ್ಣೆಯನ್ನು ಹಾಕ್ಕೊಳ್ತೀನಿ. ವೀಕ್ಷಕರು, ಇಷ್ಟು ಎಣ್ಣೆ ಆದರೆ ಸಾಕು. ಮೋಸ್ಟ್ಲಿ ಇದು ಒಂದು ಮೂರು ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಮಂಡಕ್ಕಿ ನನಗೆ ಇಷ್ಟು ಒಂದು ಬಟ್ಲು ಮಂಡಕ್ಕಿಯನ್ನು ತೊಗೊಂಡಿರೋದ್ರಿಂದ ನಾನು ಇಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಇದನ್ನು ನಾನು ಕಾಯಿಸ್ತಾ ಇದ್ದೀನಿ. ಇದನ್ನು ಕಾಯಿಸಿ ಸ್ವಲ್ಪ ಎಣ್ಣೆ ಕಾದ ಮೇಲೆ ಇದಕ್ಕೆ ನಾನು ಶೇಂಗಾವನ್ನು ಫಸ್ಟ್ ಅದನ್ನು ಹುರ್ಕೊಳ್ತೀನಿ. ಶೇಂಗಾನ ಹುರ್ಕೊಳ್ತೀನಿ. ಈಗ ನಾನು ಇದಕ್ಕೆ ಸಾಸಿವೆ ಕಾಳನ್ನು ಹಾಕ್ತೀನಿ. ಸಾಸಿವೆ ಕಾಳು ಸ್ವಲ್ಪ ಹಾಕಿದರೆ ಸಾಕು. ಈಗ ಅದು ಚಟಪಟ ಅನ್ನೋವರೆಗೆ ಇದನ್ನು ಸ್ವಲ್ಪ ಸ್ವಲ್ಪ ಅದು ಸ್ಮೆಲ್ ಹೋಗೋವರೆಗೂ, ಮತ್ತು ಇದು ಸಾಸಿವೆ ಕಾಳು ಚಟ್ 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 ಅಂತ ಬರೋವರೆಗೂ. ನೆಕ್ಸ್ಟ್ ಒಂದು ನನಗೆ ನಾನು ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡಿರೋದ್ರಿಂದ ನಾನು ಸ್ವಲ್ಪ ಜೀರಿಗೆಯನ್ನು ಒಂದು ಮೂರು ಸ್ಪೂನ್ ಜೀರಿಗೆಯನ್ನು ಹಾಕ್ಕೊಳ್ತೀನಿ. ಒಂದು ಎರಡೂವರೆ ಸ್ಪೂನ್ ಸಾಕು ಈಗ. ಏಕೆ ನಾನು ಸ್ಪೂನು ಸ್ವಲ್ಪ ದೊಡ್ಡದಾಗಿ ತಗೊಂಡಿರೋದ್ರಿಂದ ನನಗೆ ಎರಡೂವರೆ ಸ್ಪೂನು ನಾನು ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ಸಿಡಿದು ನೋಡಿ, ಈ ಥರ ಸಿಡಿತಾ ಇದೆ. ಅದೊಂದು ಸ್ವಲ್ಪ ಸಿಡಿಬೇಕಾದ್ರೆ ನಾವು ಉರಿಯನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ, ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ತೀನಿ. ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತೀನಿ.
ಒಂದೆರಡು ಎಸಳು ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಎಷ್ಟು ಹಾಕೊಂಡ್ರೆ ಏನೂ ತೊಂದರೆ ಇಲ್ಲ ವೀಕ್ಷಕರೇ. ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ರಿ, ಯಾಕೆಂದರೆ ಅದು ಪೌಷ್ಟಿಕಾಂಶ ಹೆಚ್ಚಾಗಿ ಇದೆ. ಶೇಂಗಾನೂ ಅಷ್ಟೇ, ನಮಗೆ ಎಷ್ಟು ಬೇಕಷ್ಟು ಶೇಂಗಾವನ್ನು ಹಾಕ್ಕೋಬೋದು. ನಾನಿಷ್ಟು ಶೇಂಗಾವನ್ನು ಹಾಕ್ಕೊಂಡಿದ್ದೀನಿ. ಈಗ ಖಾರದ ಪುಡಿನ ತಗೊಳ್ತೀನಿ. ಖಾರದ ಪುಡಿ ನನಗೆ ಒಂದು ಚಮಚದಷ್ಟು ಖಾರದ ಪುಡಿಯನ್ನು ಹಾಕ್ಕೊಳ್ತೀನಿ. ಈಗ ಇಷ್ಟು ಹದಕ್ಕೆ ಹಾಕ್ತಾ ಇದೆ. ಈ ಥರ ಹದಕ್ಕೆ ಆದಮೇಲೆ ತುಂಬ ಬೇಯಿಸೋ ಅಷ್ಟು ಅವಶ್ಯಕತೆ ಏನಿಲ್ಲ. ಇದನ್ನು ನಾನು ಸ್ಟವನ್ನು ಆಫ್ ಮಾಡ್ತೀನಿ. ಸ್ಟವನ್ನು ಆಫ್ ಮಾಡಿದ್ಮೇಲೆ ನಾನಿಲ್ಲಿ ಏನು ಕಡಲೆ ಇಟ್ಕೊಂಡಿದ್ದೀನಲ್ಲ, ಈ ಹುರಿಗಡಲೆ ಹುರಿಗಡಲೆಯನ್ನು ಇದಕ್ಕೆ ಹಾಕ್ತೀನಿ. ಹಾಗೂ ಇದ್ರ ಜೊತೆಗೆ ಎರಡು ಸ್ಪೂನ್ ನಾನು ಸಕ್ಕರೆಯನ್ನು ಹಾಕ್ಕೊಳ್ತೀನಿ. ಸಕ್ಕರೆ ಹಾಕೊಂಡ್ರೆ ತುಂಬ ಟೇಸ್ಟ್ ಅನಿಸುತ್ತೆ ವೀಕ್ಷಕರೇ. ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಳ್ತೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಸ್ಪೂನು, ಒಂದು ಕಾಲು ಸ್ಪೂನಷ್ಟು ಒಂದು ಅರಿಶಿನ ಪುಡಿಯನ್ನು ಸಹ ಹಾಕ್ಕೊಳ್ತೀನಿ ಇದಕ್ಕೆ. ಯಾಕಂದರೆ ನಾನು ಉರಿಯನ್ನು ಈ ಥರ ಎಲ್ಲ ಮಾಡ್ಬೇಕಾದ್ರೆ ಸಿಮ್ಮಲ್ಲಿ ಹಿಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಾನೊಂದು ಅರ್ಧ ಸ್ಪೂನು ಅರ್ಧ ಸ್ಪೂನಿಂದ ಮುಕ್ಕಾಲು ಸ್ಪೂನಷ್ಟು ಉಪ್ಪನ್ನು ಹಾಕ್ತೀನಿ. ಇದಕ್ಕೆ ಇದೆಲ್ಲ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಬೇಕು, ಯಾಕೆಂದ್ರೆ ಶೇಂಗಾ ಅದೆಲ್ಲ ನಾವು ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಈಗ ಸಿಮ್ಮಲ್ಲಿ ಇಟ್ಕೊಂಡು ಎಲ್ಲ ಮಾಡಿದರೆ ಅದು Tasty Tasty. ಇದು ಚೆನ್ನಾಗಿ ಹಿಂಗೆಲ್ಲ ಚೆನ್ನಾಗಿ ಇದೆಲ್ಲ ಎಲ್ಲ ಮಾಡಬೇಕು ಈ ಥರ. ಈಗ ನಾನು ಮಂಡಕ್ಕಿಯನ್ನು ಸುರಿತೀನಿ. ನೋಡಿರಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಕಲರು ಎಷ್ಟು ಚೆನ್ನಾಗಿದೆ. ಗ್ರೀನ್ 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 ಕಲರು ಸಹ ಬರ್ತಾ ಇದೆ. ಕರ್ಬೇವಿನ ಸೊಪ್ಪು ಅದೆಲ್ಲ ಹಾಕಿರೋದ್ರಿಂದ, ಜೀರಿಗೆ ಎಲ್ಲ ಹಾಕಿರೋದ್ರಿಂದ ತುಂಬ Tasty ವೀಕ್ಷಕರೇ. ಬೆಳ್ಳುಳ್ಳಿ ಬೇಕೇ ಅಂತ ಏನಿಲ್ಲ ನಮಗೆ, ನಾವು ಬೆಳ್ಳುಳ್ಳಿ ಸ್ಕಿಪ್ ಮಾಡಿಯೂ ಸಹ, ಯಾಕೆ ನಾನು ಬೆಳ್ಳುಳ್ಳಿ ತಿನ್ನೋದಿಲ್ಲ, ಹಾಗಾಗಿ ನಮ್ಮ ಮನೆಯಲ್ಲೂ ಸಹ ಬೆಳ್ಳುಳ್ಳಿ ಹಾಕಿ ನಾನು ಅಡುಗೆ ಮಾಡೋದಿಲ್ಲ. ಯಾವ ಅಡುಗೆಗೂ ನಾನು ಬೆಳ್ಳುಳ್ಳಿ ಹಾಕಲ್ಲ, ಅದ್ರ ಬದಲು ಹಿಂಗನ್ನು ಉಪಯೋಗ ಮಾಡ್ತೀನಿ. ಇದಕ್ಕೆ ಹಿಂಗನ್ನು ಸಹ ಬೇಕಾದ್ರೆ ನಾವು ಹಾಕ್ಕೋಬೋದು, ಬೆಳ್ಳುಳ್ಳಿನೂ ಹಾಕ್ಕೋಬೋದು. ಬೆಳ್ಳುಳ್ಳಿ ಬೇಕೇ ಬೇಕು ಅಂದರೆ ಬೆಳ್ಳುಳ್ಳಿನೂ ಸಹ ಹಾಕ್ಕೊಂಡು ಇದನ್ನು ಈ ಥರವಾಗಿ ಸ್ಮ್ಯಾಶ್ ಆಗಿ ಮಾಡಿ, ಘಮ ಘಮ ಅಂತ ಇದೆ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ವೀಕ್ಷಕರೇ. ನೀವು ಪ್ರಯತ್ನ ಪಡಿ ಇದೇ ಥರ ಹಾಕ್ಬಿಟ್ಟು ಸಂಜೆ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ ವೀಕ್ಷಕರೇ. ಇದನ್ನು ನೀವು ಸಹ ಸವಿಯಿರಿ. ನನಗೆ ಏನಿದ್ರೂ ಸಹ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡ್ರಿ. ಆದರೂ ಸಹ ಮತ್ತು ಅದನ್ನು ನೀವು ಸಹ ಟೀಸರ್ ಮಾಡಿಕೊಂಡು ಟೇಸ್ಟ್ ನೋಡಿ ನನಗೆ ಕಮೆಂಟ್ ಕೂಡ ಮಾಡಿರಿ ವೀಕ್ಷಕರೇ. ನೋಡಿ ತುಂಬ ಘಮ ಘಮ ಬರ್ತಾ ಇದೆ ವೀಕ್ಷಕರೇ. ವೀಕ್ಷಕರೇ ಈಗ ನೋಡ್ರಿ, ಇದು ಎಲ್ಲ ರೆಡಿ ಆಯ್ತು. ಈಗ ನೋಡ್ರಿ ಎಂಥ ಟೇಸ್ಟ್ ಇದೆ ವೀಕ್ಷಕರೇ. ಈ ವಿಡಿಯೋನ ಕೊನೆಯವರೆಗೂ ನೋಡ್ರಿ ವೀಕ್ಷಕರೇ. ನೀವು ಇದನ್ನು ಟೇಸ್ಟ್ ನೋಡಿಬಿಟ್ಟು ನೀವು ಸಹ ಮಾಡ್ಕೊಂಡು ಟೇಸ್ಟ್ ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಮಾಡಿದ್ರೆ ನಿಮ್ಮ ಚಾನಲಿಗೂ ನಾನು ಸಹ ಲೈಕನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕನ್ನು ಕೊಡ್ತೇನೆ ವೀಕ್ಷಕರೇ. ಇದು ನೋಡಿ ಒಂದು ಬೌಲಲ್ಲಿ ಹಾಕ್ತೀನಿ.
ಹಾಂ, ಎಷ್ಟು ಘಮ ಘಮ ಅಂತ ಇದೆ ವೀಕ್ಷಕರೇ. ಹಾಂ ವೀಕ್ಷಕರೇ ನೋಡಿರಿ, ಈಗ ಘಮ ಘಮ ಅಂತಕ್ಕಂತಹ ನಮ್ಮ ಮನೆ ಸ್ಟೈಲಲ್ಲಿ ಮಾಡ್ತಕ್ಕಂತಹ ಒಂದು ಡಿಶ್ ರೆಡಿ ಆಯಿತು. ಅದಕ್ಕೆ ಮಂಡಕ್ಕಿಗೆ ಒಗ್ಗರಣೆ ಹಾಕಿ, ಅಥವಾ ಒಗ್ಗರಣೆ ಹಾಕ್ತೀವಿ, ಒಗ್ಗರಣೆ ಹಾಕ್ಕೊಂಡು ಮಾಡೋದು ಇನ್ನೊಂದು ದಿನಕ್ಕೆ ಮಾಡ್ತೀನಿ ವೀಕ್ಷಕರೇ. ಮಂಡಕ್ಕಿ ಖಾರ ಹಚ್ಚಿ ಅದು ತಿಂತಕ್ಕಂಥ ಟೇಸ್ಟ್ ನೋಡಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಸಬ್ಸ್ ಈಗಲೇ ಸಬ್ ಸಬ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ.